ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನೀಗ ಕತರ್ನ ದೋಹಾದಲ್ಲಿದ್ದೀನಿ. ಒಂದು ಟೆಂಪ್ರರಿ ಕೆಲಸ ಸಿಕ್ಕಿದೆ ಎರಡು ತಿಂಗಳಿಗೋಸ್ಕರ, ಒಂದು ಅರಬ್ಬಿ ಮನೆಯಲ್ಲಿ ಡ್ರೈವರ್ ಆಗಿ. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಬೂತ್ ಬಂಗಲೆ ಥರ ಮನೆ, ಅದೇ ಮನೆಯಲ್ಲಿ ಮೇಡಮ್ ಕಾಲ್ ಮಾಡಿದರು. ಮೇಡಮ್ ಎಲ್ಲ ಆ್ಯಕ್ಚುಲಿ ಮೇಡಮ್ ಎಲ್ಲ ಟ್ರಾವೆಲ್ ಹೋಗಿದ್ದಾರೆ ಅವರ ತಂಗಿ ಮನೆಯಲ್ಲಿ, ಅವರ ಸಿಸ್ಟರ್ನ ಕರ್ಕೊಂಡು ದೋಹಾ ಹೋಗ್ಲಿಕ್ಕೆ. ಈ ರಿಮೋಟ್ ನೋಡಿ ಗುರು, ಈ ಗಾಡಿ ಉಂಟಲ್ಲ ಚೈನಾದವರು, ಯಾವ ಗಾಡಿ ಗೊತ್ತಾ? ನಮ್ಮ ರೇಂಜ್ ರೋವರ್ ಇದೆಯಲ್ಲ, ಅದನ್ನು ಡಿಫೆಂಡರ್ ಮಾಡೋದನ್ನ ಹಾಗೆ ಸ್ವಲ್ಪ ಚಿಕ್ಕದು ಮಾಡಿಬಿಟ್ಟು ಕಾಪಿ ಮಾಡಿಬಿಟ್ಟಿದೆ ಗುರು. ನೋಡಿದರೆ ನೀವು ದಂಗಾಗ್ಬಿಡ್ತೀರಿ ಗುರು. ಈ ಚೈನಾದವ್ರ ಗಾಡಿ ಬಿಡುವ ಮುಂಚೆ ಉಂಟಲ್ಲ, ಇಲ್ಲಿ ರೇಂಜ್ ರೋವರ್ ಕಂಪ್ನಿಯವರ ಡಿಫೆಂಡರ್ ಉಂಟು, ಅದು ತುಂಬ ಟ್ರೆಂಡಿಂಗ್ ಇರೋದು ಗುರು. ಮೂರುವರೆ ಲಕ್ಷ ಅದಕ್ಕೆ, ಅದನ್ನೇ ತೊಗೊತಾ ಇದ್ರು. ಈಗ ಈ ಚೈನಾದವರು ಅದನ್ನೇ ಚಿಕ್ಕದು ಮಾಡಿ ಕಾಪಿ ಮಾಡಿಬಿಟ್ಟಿದ್ದಾರೆ. ಒಂದೂವರೆ ಲಕ್ಷ ಅಷ್ಟೇ ರಿಯಾಲು. ಅಯ್ಯೋ, ಕತರಿನ ಪ್ರತಿಯೊಂದು ಮನೆಯಲ್ಲಿ ಒಂದೊಂದು ಗಾಡಿ ಇದೆ ಇದು. ಆಮೇಲೆ ನೋಡ್ತೀನಿ ಫೋರ್ ವೀಲಿಗೆ ಬಿದ್ದುಬಿಟ್ಟಿದೆ ಗೇರು. ಆಮೇಲೆ ಈ ಗಾಡಿಯನ್ನು ವಾಪಸ್ ತಗೊಂಬಂದು ಅಲ್ಲೇ ಪಾರ್ಕ್ ಮಾಡಿ, ಸಖತ್ತು ತಲೆಬಿಸಿ ಗುರು. ಫೋರ್ ವೀಲ್ ಸಕ್ಕದು ಎಲ್ಲಿ ಗೊತ್ತಾಗಲ್ಲ ಅದು ಎಲ್ಲಿ ಮಾಡೋದಂತ, ಅಷ್ಟು ಸಿಸ್ಟಮ್ ಇದೆ ಇದರಲ್ಲಿ. ಇಂಡಿಯಾ ರುಪೀಸಲ್ಲಿ ಡಿಫೆಂಡರ್ಗೆ ಮ ಸಾಧಾರಣ ಎರಡೂವರೆ ಕೋಟಿ ಆಗುತ್ತೆ. ಆದರೆ ಇದು ಬರೀ ಮೂವತ್ತೈದು ಲಕ್ಷ ಗುರು, ಮೂವತ್ತೈದು ಲಕ್ಷ ಗುರು ಸಿಕ್ಬಿಡುತ್ತೆ. ಅದಕ್ಕೆ ಎಲ್ಲ ಇದನ್ನೇ ತಗೊಳ್ತಾ. ಆ ಗಾಡಿ ಬೇಡ ಅಂತ ಆ ಗಾಡಿ ಅಲ್ಲೇ ಇಟ್ಟು ನಾನು ಬೇರೆ ಗಾಡಿ ತೊಗೊಂಡೆ. ಲ್ಯಾಂಡ್ ಕ್ರೂಸರ್ ಟೊಯೋಟಾದದು ರಾಜ ಗಾಡಿ ಇದು. ಆಮೇಲೆ ಆ ಚೈನಾದವ್ರ ಗಾಡಿ ಇದೆಯಲ್ಲ ಗುರು, ಆಮೇಲೆ ಉಂಟಲ್ಲ ಆ ಗಾಡಿ ಬರೋ ಮೊದಲು ಎಲ್ಲ ಡಿಫೆಂಡರ್ ಗಾಡಿ ತೊಗೊತಿದ್ರು ಗುರು, ನಾಲ್ಕೂವರೆ ಲಕ್ಷ ಕೊಟ್ಟು. ಆಮೇಲೆ ಚೈನಾದ ಗಾಡಿ ಬರೋಕ್ಕೆ ಶುರು ಆಯ್ತು ಗುರು. ಒಂದು ಮಾಡಲ್ ಒಂದು ಮೇಲೆ ಒಂದು, ಒಂದು ಮೇಲೆ ಸಿಕ್ಕಾಪಟ್ಟೆ ಗಾಡಿಗಳು ಬಿಟ್ಟಿದ್ದಾರೆ ಈಗ ಗಲ್ಫ್ ಕಂಟ್ರಿಲೆಲ್ಲ ಚೈನಾ ಗಾಡಿ ಟ್ರೆಂಡು. ಆ ಗಾಡಿ ಯಾರು ತಗೊ ಎಲ್ಲನೂ ಬಿ ಎಮ್ ಡಬ್ಲ್ಯೂ ಎಲ್ಲನೂ ಕಾಪಿ ಮಾಡಿಬಿಟ್ಟಿದ್ದಾರೆ. ಈ ಒಳ್ಳೆ ಒಳ್ಳೆ ಪಾಶ್ ಗಾಡಿ ಇದೆಯಲ್ಲ, ಅದ್ರ ಅರ್ಧ ರೇಟಿಗೆ ಎಲ್ಲನೂ ಕಾಪಿ ಮಾಡಿಬಿಟ್ಟಿದ್ದಾರೆ ಗುರು. ನಾನು ಮೇಡಮ್ ಅವ್ರ ಮನೆಗೆ ಬಂದು ರೀಚ್ ಆಗಿ ಅವ್ರಿಗೆ ಫೋನ್ ಮಾಡಿದೆ, ಅವ್ರು ಕೂಡಲೇ ಬಂದರು. ಅಲ್ಲಿಂದ ಹತ್ತಿರದಲ್ಲಿರೋ ಒಂದು ಪಾರ್ಕಿಗೆ ಸೈನ್ ಹಾಕಕ್ಕೆ ಹೋದರು. ಅಲ್ಲಿಂದ ಸೀದಾ ನಲ್ವತ್ತು ಕಿಲೋಮೀಟ್ರ್ ಇರುವ ವೆಂಡಮ್ ಮಾಲ್ ಪ್ಯಾಲೇಸ್ ಅಂತ ಅಲ್ಲೊಂದು ಮಾಲ್ ಇದೆ, ಅಲ್ಲಿಗೆ ಹೋದರು. ಅವರನ್ನು ಅಲ್ಲಿ ಕೆಳಗಿಳಿಸ್ಬಿಟ್ಟು ನಾನು ಪಾರ್ಕಿಂಗ್ ಹುಡುಕ್ತಾ ಕೆಳಗೆ ಬೇಸ್ಮೆಂಟಿಗೆ ಬಂದೆ. ಆದರೆ ಈ ಡೋರ್ ಹತ್ತಿರ ಇರುತ್ತಲ್ಲ ಆ ಪಾರ್ಕಿಂಗ್ ಎಲ್ಲ ವ್ಯಾಲೆಟ್ ಪಾರ್ಕಿಂಗ್, ಎಲ್ಲ ಪೇ ಮಾಡಬೇಕು. ನಾವೆಲ್ಲಿ ಪೇ ಮಾಡ್ತೀವಿ? ನಾನು ಫ್ರೀ ಪಾರ್ಕಿಂಗ್ ಹುಡುಕ್ತಾ ಹೋದೆ. ಹತ್ತು ನಿಮಿಷ ಸಿಗುತ್ತೆ, ಲಾಸ್ಟಲ್ಲೇ ಇರುತ್ತೆ. ಆಮೇಲೆ ಫೋನ್ ಮಾಡಿದ್ರೆ ಹೋಗಿ ರಗಳೆ ಆಗುತ್ತೆ ಅಂತ ಅಲ್ಲೇ ಇಲ್ಲೇ ಹತ್ತಿರ ಹುಡುಕಿ ಹುಡುಕಿ. ಆಮೇಲೆ ಏನು ಗೊತ್ತಾ ಗುರು, ಇಲ್ಲಿ ಇದು ಸಿಸ್ಟಮು ಆಕ್ಸಿಡೆಂಟ್ ಎಲ್ಲ ಆದರೆ, ಎಲ್ಲಾದರೂ ನಮ್ಮ ಗಾಡಿ ಟಚ್ ಆದರೆ ಪ್ರಾಬ್ಲಮೇ ಇಲ್ಲ, ಹೆದರ್ಕೊಳ್ಬೇಕಾದೇ ಇಲ್ಲ. ಆದರೆ ನಮ್ಮ ಪೇಪರು ಇನ್ಸೂರೆನ್ಸ್ ಸರಿ ಇರಬೇಕು. ಏನಿಲ್ಲ, ಪೊಲೀಸಿಗೆ ಫೋನ್ ಮಾಡಿದ್ರೆ ರಪ್ಪ ಬರ್ತಾರೆ. ನಮ್ಮ ತಪ್ಪಿಲ್ಲ ಅಂದರೆ ಅವ್ರು ಇನ್ಸೂರೆನ್ಸ್ ನಮಗೆ ಕೊಡ್ತಾರೆ, ಪೇಪರ್ ಅಲ್ಲೇ ಕೊಡ್ತಾರೆ. ನಾವು ಗ್ಯಾರೇಜ್ ಸರಿ ಮಾಡಬೇಕು. ನಮ್ಮ ತಪ್ಪಿದ್ರೆ ನಮ್ಮ ಇನ್ಸೂರೆನ್ಸ್ ಅವರಿಗೆ ಹೋಗುತ್ತೆ ಕೂಡಲೇ ಕೂಡಲೇ. ಅದು ಪೊಲೀಸ್ ಬರೋಕ್ಕಾಗಲ್ಲ ಅಂದ್ರೆ ನಾವು ಒಂದು ಆ್ಯಪ್ ಇದೆ, ಆ ಆ್ಯಪಲ್ಲಿ ನಾವು ಕಂಪ್ಲೇಂಟ್ ಮಾಡಿದರೆ ಕೂಡಲೇ ನಮ್ಗೆ ಪೇಪರ್ ಸಿಗುತ್ತೆ. ಆಮೇಲೆ ಏನು ಗೊತ್ತಾ, ನಾವು ಮಾಲಿಗೆಲ್ಲ ಹೋಗಿ ಫಸ್ಟ್ ಹುಡ್ಕೋದು ಪಾರ್ಕಿಂಗು, ಸೆಕೆಂಡ್ ಹುಡ್ಕೋದು ವೈಫೈ, ಫ್ರೀ ವೈಫೈ. ಎಲ್ಲ ಮಾಲಲ್ಲೂ ಫ್ರೀ ವೈಫೈ ಇರುತ್ತೆ. ತಿರ್ಗಾ ಮೇಡಮ್ ಬರೋದು ತ್ರೀ ಅವರ್ಸ್ ಆಗುತ್ತೆ. ಅಲ್ಲಿ ತನಕ ನಾವು ಏನು ಮಾಡೋದು ಹೇಳಿ, ಫ್ರೀ ವೈಫೈಯಿಂದ ಮನೆಗೆ ಕಾಲ್ ಮಾಡ್ತಾ ಹೀಗೆ ಟೈಮ್ ಪಾಸ್ ಮಾಡ್ತಾ ಇರ್ತೀವಿ ಅಷ್ಟೇ. ಟೂ ಅವರ್ಸ್ ಬಿಟ್ಟು ಮೇಡಮ್ ಕಾಲ್ ಮಾಡಿದ್ರು, ಡೋರ್ ನಂಬರ್ ಫೋರಿಗೆ ಬರೋಕ್ಕೆ ಹೇಳಿದ್ರು.
ಗಾಡಿಯನ್ನು ಸ್ಟಾರ್ಟ್ ಮಾಡಿಕೊಂಡು ಡೋರ್ ನಂಬರ್ ಫೋರನ್ನು ಹುಡುಕ್ತಾ ಹೋದೆ. ಅದೇ ಹತ್ತಿರದಲ್ಲೇ ಇರಲ್ಲ, ಒಂದು ಕಿಲೋಮೀಟ್ರ್ ಆ ಕಡೆ ಇರುತ್ತೆ. ಅದನ್ನ ಹುಡುಕ್ತಾ, ಯಪ್ಪ ಎಷ್ಟು ದೊಡ್ಡ ಮಾಲ್ ಗುರು ಇದು, ಸಿಗ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಉದ್ದ ಇದೆ ನೋಡಿ. ದೋಹಾ ಹೇಗಿದೆ, ದೊಡ್ಡ ದೊಡ್ಡ ಹೋಟೆಲ್ಗಳು ಹೇಗಿದೆ ನೋಡಿ. ಐಷಾರಾಮಿ ಜೀವನ ಗುರು ಇಲ್ಲಿ. ಕೊನೆಗೂ ಫೋರ್ ನಂಬರ್ ಸಿಕ್ತು. ಆದರೆ ನಂಬರ್ ನೋಡಿದ್ರೆ ಅದು ಫೋರ್ ನಂಬರ್ ಅಲ್ಲ, ಅಯ್ಯೋ ತ್ರೀ ನಂಬರ್ ಗುರು. ಅವನ ಗಾಡಿ ಮುಂದೆ ತೆಗಿತಾನೆ ಇಲ್ಲ. ಮೇಡಮ್ ಕಾಯ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಹಾಗೆ ಅಲ್ಲಿಂದನೇ ಮತ್ತೆ ಮುಂದ್ಗಡೆ ನೆಕ್ಸ್ಟ್ ಅಪ್ ಡೋರೇ ನಂಬರ್ ಫೋರ್. ಕೊನೆಗೂ ಇಲ್ಲಿ ಬಂದ್ಬಿಟ್ಟಿದೆ. ಡೋರ್ ನಂಬರ್ ನೋಡೋಣ, ಡೋರ್ ನಂಬರ್, ಹಾಂ ಡೋರ್ ನಂಬರ್ ಫೋರೇ ಇದೆ. ಕೊನೆಗೂ ಡೋರ್ ನಂಬರ್ ಫೋರ್ ಸಿಕ್ತು. ಅಲ್ಲಿ ಹೋಗಿ ನಾನು ಮೇಡಮಿಗೆ ಮಿಸ್ ಕಾಲ್ ಮಾಡಿದೆ. ಕೂಡಲೇ ಮೇಡಮ್ ಬಂದರು. ಮೇಡಮ್ ಅಲ್ಲಿಂದ ಬೇರೆ ಮಾಲಿಗೆ ಹೋದರು. ಗುರು ಅಲ್ಲಿ ಹೋಗಿ ನೋಡ್ತೀನಿ, ಬಿಲ್ಡಿಂಗ್ ಒಳಗಡೆ ಮಾಲ್ ಒಳಗಡೆ ಏನೋ ಒಂಥರ ಹೆಬ್ಬಾವು ಮಲ್ದಂಗಿದೆ ಗುರು, ಉದ್ದಾಗಿ. ಏನಂತ ನೋಡೋಣ ಅಂತ ಒಳಗೆ ಹೋದೆ. ಆಮೇಲೆ ಗೊತ್ತಾಯಿತು ರೆಸ್ಟೋರೆಂಟ್ ಅಂತ. ಆದರೆ ಈಗ ಓಪನ್ ಇರಲಿಲ್ಲ, ಅದನ್ನು ಮೂರಿಂದ ಎಂಟು. ಆಮೇಲೆ ಮೇಡಮ್ ಕಾಲ್ ಮಾಡಿ ಹೇಳಿದರು, ನೀನು ಇಲ್ಲಿ ವೇಟ್ ಮಾಡಬೇಡ, ಹೋಗಿ ನಮ್ಮ ತಂಗಿ ಮನೆ ಇದೆ ಇಲ್ಲಿ ಹತ್ತಿರದಲ್ಲಿ, ಅಲ್ಲಿ ಹೋಗು ಅಂದರು. ನಾನು ಅಲ್ಲಿಗೆ ಸೀದಾ ಗುರು ಅಲ್ಲಿ ಕಾಣ್ತಾ ಇದೆ ಅಲ್ಲ ಅದೇ ಗೇಟ್. ಆ ಗೇಟ್ ಒಳಗಡೆ ಹಿಂದ್ಗಡೆ ಹೋದರೆ ಡ್ರೈವರ್ಸ್ ರೂಮ್ ಇದೆ, ಒಳಗಡೆ ಮಾಡೋಂಗಿಲ್ಲ ವೀಡಿಯೋ. ಅದೇ ಡ್ರೈವರ್ ರೂಮಿಗೆ ಬಂದು ನಾನು ಹಾಗೇ ವೆಯ್ಟ್ ಮಾಡ್ತಾ ಕುತ್ಕೊಂಡೆ. ನೋಡಿ ಈ ರೂಮಲ್ಲಿ ಇಬ್ಬರು ಡ್ರೈವರ್ಸ್ ಇದ್ದಾರೆ, ಒಬ್ಬ ಕೆಳಗೆ ಮಲಗೋದು, ಒಬ್ಬ ಮೇಲೆ ಮಲಗೋದು. ಆಮೇಲೆ ನೋಡಿ ಅವರಿಗೆ ಆ ಮೇಡಮ್ ಟಿ ವಿ ಎಲ್ಲ ಕೊಟ್ಟಿದ್ದಾರೆ, ಸ್ಮಾರ್ಟ್ ಟಿ ವಿ. ಆಮೇಲೆ ಅವರಿಬ್ಬರು ಇರಲಿಲ್ಲ, ಎಲ್ಲ ಡ್ಯೂಟಿ ಹೋಗಿದ್ದರು. ಆಮೇಲೆ ನನಗೆ ಮೇಡಮ್ ಫೋನ್ ಮಾಡಿದ್ರು, ಲೊಕೇಶನ್ ಕಳಿಸಿದ್ರು. ಆ ಲೊಕೇಶನ್ ನೋಡ್ತಾ ನಾನು ಒಂದು ಕಡೆ ಹೋದೆ. ಅಲ್ಲಿ ಹೋಗಿ ಮೇಡಮ್ಗೆ ಫೋನ್ ಮಾಡಿದೆ. ಆಮೇಲೆ ಮೇಡಮ್ಮು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಬಂದರು. ಅಲ್ಲಿಂದ ನಾನು ಸೀದಾ ಹೊರ. ಏನು ಗೊತ್ತಾ ಗುರು, ನಾವು ಹೌಸ್ ಡ್ರೈವರ್ ತಾನೇ, ಹೀಗೆ ತೋರಿಸ್ಬೇಕಾಗತ್ತೆ ಅಷ್ಟೇ, ರೋಡಿನ ವ್ಯವಸ್ಥೆ ಜಾಸ್ತಿ ಇರುತ್ತೆ. ಆಮೇಲೆ ನಾನು ನಲ್ವತ್ತು ಕಿಲೋಮೀಟ್ರ್ ಈ ಕಡೆ ಇರುವ ಅಲ್ಕೂರಿಗೆ ಬಂದು ಮೇಡಮನ್ನು ಅವ್ರ ಮನೆಯಲ್ಲಿ ಬಿಟ್ಟು ನನ್ನ ರೂಮ್ ಅಲ್ಲಿಂದ ಮೂರು ಕಿಲೋಮೀಟ್ರ್ ಇದೆ, ಅಲ್ಲಿ ಹೊರಟೆ. ಹಾಗೆ ನನಗೆ ನೀರು ಬೇಕಾಗಿತ್ತು, ಒಂದು ಮೂರು ಬಾಟಲ್ ನೀರನ್ನು ಅಲ್ಲಿ ಆ ಒಂದು ಸೂಪರ್ ಮಾರ್ಕೆಟ್ ತಗೊಂಡೆ, ಹಬಾರಿ ಅಂತ. ಆದರೆ ಅಲ್ಲಿ ಸ್ವಲ್ಪ ಇದಿತ್ತು, ಆಫರ್ ಆಫರಲ್ಲಿತ್ತು, ಎರಡು ಎಪ್ಪತ್ತೈದು ರಿಯಾಲಿಗೆ ಮೂರು ಬಾಟಲ್ ನೀರು, ಆರು ಬಾಟಲ್ ನೀರು ಸಾರಿ. ಅದನ್ನು ತಗೊಂಡು ನಾನು ನನ್ನ ರೂಮಿಗೆ ಹೊರಟೆ. ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿ ನನ್ನ ಇವತ್ತಿನ ಕೆಲಸ ಮುಗಿಬೇಕಾದ್ರೆ ಹತ್ತು ಗಂಟೆ ಆಗಿತ್ತು ರಾತ್ರಿ. ಇವತ್ತು ನನ್ನ ಡ್ಯೂಟಿ ಮುಗೀತು. ನನ್ನ ಗಾಡಿಯನ್ನು ನಾನು ಪಾರ್ಕಲ್ಲಿಟ್ಟೆ. ಹಾಗೆ ನನ್ನ ಬಾಟ್ಲ್ ಎತ್ಕೊಂಡು ಅಲ್ಲಿ ಜಗಲಿ ಮೇಲೆ ಇಟ್ಟೆ. ಹಾಗೆ ಗಾಡಿಯನ್ನು ಲಾಕ್ ಮಾಡಿ ನಾನು ಹೋದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.